ದಾರಿ ಉದ್ದಕ್ಕೂ ಒಂದೇ ಆದ್ರೂ bjp ಫ್ಲಾಗ್ ಇತ್ತಾ? ಇಲ್ಲ r ashok ಒಂದು ಫೋಟೋ ಇತ್ತಾ? ಎಲ್ಲಾದ್ರೂ ಒಂದು ಸಣ್ಣ ಫೋಟೋ, ಸ್ಟಾಂಪ್ ಸೈಜ್ ಒಂದು ಫೋಟೋ.
ಆ ಮಾನವೀಯತೆ ಇರಬೇಕಲ್ಲ.
ಹೊಟ್ಟೆಗಿಚ್ಚು ಅವ್ರಿಗೆ. ಅವ್ರು ಹದಿನಾಲ್ಕು ಹದಿನೈದು ಬಡ್ಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಅವ್ರಿಗೆ ಇದು ಕಪ್ಪು ಚುಕ್ಕೆ ಆಗ್ತೈತೆ. ಕೇರಳದವ್ರಿಗೆ ಅವ್ರಿಗೆ ನೀವು ಹತ್ತತ್ತು ಲಕ್ಷ ಕೊಡೋದು. ಸುರ್ಜೇವಾಲ ಯಾವ ಪ ಯಾರು ಅವರು? ಅವ್ರು ಯಾವ ಬೇಸಿಸ್ ಮೇಲೆ ಕರಿತೀರಾ ನೀವು? ಏನ್ ಕರ್ನಾಟಕದ ಎಂ ಪಿನವರು? ನನಗೆ ಆಶ್ಚರ್ಯ ಆಗಿರುವಂಥದ್ದು ನಿಮ್ಮ ಈ ಪೂರಕ ಅಂದಾಜು ಏನಿದೆ, ಇದರಲ್ಲಿ ಬಾಬ್ತು ಐಟಮ್ ನಂಬರ್ ಲೆವೆನ್ನಲ್ಲಿ ವಯನಾಡು ಜಿಲ್ಲೆಯ ಮೆಪ್ಪಾಡಿ ಉಂಟಾದ ಭೂಕುಸಿತದಿಂದ ಹಾನಿಗೊಳಗಾದ ನೂರು ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಲು ಹತ್ತು ಕೋಟಿ ಅಂದರೆ ಒಂದು ಸಾವಿರ ಲಕ್ಷಗಳು ಸೇರಿದಂತೆ ಒಟ್ಟಾರೆ ಒಂದು ಸಾವಿರದ ಐವತ್ತಾರು ಪಾಯಿಂಟ್ ಅರವತ್ನಾಲ್ಕು ಲಕ್ಷಗಳನ್ನು ಎನ್ ಡಿ ಆರ್ ಎಫ್ ಅಡಿಯಲ್ಲಿ ರಾಜ್ಯದ ಹೆಚ್ಚುವರಿ ಪಾಲಾಗಿ ಒದಗಿಸಲಾಗ್ತಾರೆ. ಅದರಿಂದ ಅಭಿಯಾಚನೆಯಲ್ಲಿ ಸೇರಿಸಿದೆ ಅಂತ ಹೇಳ್ತೀರ. ಸೊ ನೂರು ಮನೆಗೆ ಇವರು ಒಂದೊಂದು ಮನೆಗೆ ಹತ್ತತ್ತು ಲಕ್ಷ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಮಳೆ ಬಂದು ಹಾನಿಗೊಳಗಾದಂಥ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ನೀವೆಷ್ಟು ಕೊಡ್ತೀರಾ? ತೊಂಬತ್ತೈದು ಸಾವಿರ ಕೊಡ್ತಾ ಇದ್ದೀರಾ. ಈಗ ತೊಂಬತ್ತೈದು ಸಾವಿರ. ಪಕ್ಕದ ಮನೆಯವ್ರಿಗೆ ಎಷ್ಟು ಕೊಡ್ತಾ ಇದ್ದೀರಾ? ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಾ. ಅವಶ್ಯಕತೆ ಇತ್ತಾ? ನಿಮ್ಮ ಎನ್ ಡಿ ಆರ್ ಎಫ್ ನಿಯಮಗಳೇನು ಹೇಳುತ್ತೆ? ನನಗೆ ಗೊತ್ತಿರೋ ಪ್ರಕಾರ ಎನ್ ಡಿ ಆರ್ ಎಫ್ ನಿಯಮಗಳೇನು ಹೇಳುತ್ತೆ, ಇದರಲ್ಲಿ considered to be disaster within the local context in the state ಅಂತ ಇದೆ. ಸ್ಟೇಟ್ ಒಳಗಡೆನೆ ನೀವು ಇದನ್ನು ಯೂಸ್ ಮಾಡಬೇಕು ಅನ್ನೋದಿದೆ. ಅಲ್ಲಿ ಡಿಸಾಸ್ಟರ್ ಆಗಿ ಯಾವಾಗೋ ಆಗೋಗಿದೆ. ಏನೋ ಆ ಸಂದರ್ಭದಲ್ಲಾಗಿದ್ರೆ ಆದ ತಕ್ಷಣ ಏನೋ ಮೆಡಿಕಲ್ ಫೆಸಿಲಿಟಿ ಕೊಡುವಂಥದ್ದು, ಏನೋ ಬಟ್ಟೆ ಕೊಡುವಂಥದ್ದು, ಇದನ್ನು ನಾವು ನೋಡಿದಿರಿ. ಇಲ್ಲಿ ನಮ್ಮ ರಾಜ್ಯದಲ್ಲೇ ಇನ್ನೂ ನಾವು ಭಾಳಷ್ಟು ಜನಕ್ಕೆ ಇನ್ನೂ ಮನೆ ಕಟ್ಕೊಡೋಕೆ ಆಗ್ತಾ ಇಲ್ಲ. ನಾವು ತೊಂಬತ್ತೈದು ಸಾವಿರ ಕೊಡೋದು, ಕೇರಳದವ್ರಿಗೆ ಅವ್ರಿಗೆ ನೀವು ಹತ್ತತ್ತು ಲಕ್ಷ ಕೊಡೋದು. ಇದು ನಮ್ಮವ್ರಿಗೆ ಮನೆ ಮಗನಿಗೆ ಸುಣ್ಣ, ಅವ್ರಿಗೆ ಬೆಣ್ಣೆ ಹಚ್ಚೋದು ಯಾಕೆ ನನ್ನ ಪ್ರಶ್ನೆ. ಇದು ಇದು ಒಳ್ಳೆ ಪದ್ಧತಿ ಅಲ್ಲ. ಇದನ್ನು ಏನೋ ಸಂದರ್ಭ ಆಗ್ತದೆ, ಮೆಡಿಸನ್ ಕಳಿಸ್ಬೇಕು, ಈ ಥರದ್ದೆಲ್ಲ ಮಾಡಿದು. ಅದು ವಯನಾಡ್ಗೆ ಯಾಕೆ? ವಯನಾಡೆ ಕೇರಳದಲ್ಲಿ ವಯನಾಡು ಒಂದೇನ ಉಳಿದಿರೋದು, ಬೇರೆ ಯಾವುದು ಇಲ್ವಾ? ವಯನಾಡು ಬಿಟ್ಟರೆ ಬೇರೆ ಯಾವುದು ಇಲ್ವಾ? ಅಲ್ಲಿಗೆ ಕಳಿಸಿದ್ದೀರ. ಇದು ಸರಿಯಲ್ಲ. ಇದು ಇದು ಇದಕ್ಕೆ ನಮ್ಮ ಅಬ್ಜೆಕ್ಷನ್ ಇದ್ದೇ ಇರ್ತದೆ ಅಧ್ಯಕ್ಷರೇ. ಅದೇ ರೀತಿ ಇನ್ನೊಂದು ಭಾಳ ಪ್ರಮುಖವಾಗಿ ಬಾಬ್ತು ಸಂಖ್ಯೆ ಎರಡು, ವಿಜಯನಗರದಲ್ಲಿ ನಡೆದ ಸಾಧನಾ ಸಮಾವೇಶ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಖರ್ಚು ವೆಚ್ಚಗಳಿಗಾಗಿ ಒಟ್ಟು ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಒದಗಿಸಿದೆ. ಚಿಕ್ಕಬಳ್ಳಾಪುರದ ನಂದಿ ಗಿರಿಧಾಮದಲ್ಲಿ ಜರುಗಿಸಿದ ಸಚಿವ ಸಂಪುಟ, ಅದು ಬಿಡಿ, ಅದನ್ನು ಹೆಚ್ಚುವರಿಯಾಗಿ ಒದಗಿಸಿದೆ. ವಿಜಯನಗರದಲ್ಲಿ ಸಮಾವೇಶ ಮಾಡಿದ್ರಲ್ಲ, ಅದು ಕಾಂಗ್ರೆಸ್ ಸಮಾವೇಶ. ಹಾಂ ಹಾಂ ಕಾಂಗ್ರೆಸ್ಸಿನ ಸಾಧನಾ ಸಮಾವೇಶ ಅಷ್ಟೇ.
ಕಾಂಗ್ರೆಸ್ ಸಮಾವೇಶ ಅಲ್ಲ,
ಇನ್ಯಾರು ನಾವ್ಯಾರು ಹೋಗಿದ್ವಲ್ಲ?
ಸಮಾವೇಶ,
ಕಾಂಗ್ರೆಸ್ ಸರ್ಕಾರದ.
ಆ ನಾವ್ಯಾರು ಹೋಗಿದ್ವಲ್ಲ?
ಸರ್ಕಾರದ ಸಮಾವೇಶ.
ನಾವ್ಯಾರು ಹೋಗಿಲ್ಲ.
ಹಾ, ಅವರ ಲೀಡರ್ಗಳನ್ನೆಲ್ಲ ರಾಜೀವ್ ರಾಹುಲ್ ಗಾಂಧಿ ಕರೆದಿದ್ರ? ಹಾ ಹಾ ಸುರ್ಜೇವಾಲಾ ಕರೆದಿದ್ರಿ.
ನಿನಗೂ ಕರೆದಿದ್ರು.
ಹಾ ಹಾ ಸುರ್ಜೇವಾಲಾ ಯಾವ ಪ ಯಾರು ಅವರು? ಅವ್ರು ಯಾವ ಬೇಸಿಸ್ ಮೇಲೆ ಕರಿತೀರಾ ನೀವು? ಏನ್ ಕರ್ನಾಟಕದ ಎಂ ಪಿನ ಅವರು? ಅಲ್ಲ, ಕರ್ನಾಟಕದ ಎಂ ಪಿನ ಸುರ್ಜೇವಾಲಾ ಅವರು? ಅಲ್ಲ
ಅಲ್ಲ, ವಿರೋಧ ಪಕ್ಷ ನಾಯಕರು ನಿಮ್ಮನ್ನು ಕರೆದಿತ್ತು.
ಅಲ್ಲ, ಪೂರ್ತಿ ನಾ ಅಲ್ಲಲ್ಲ, ಓಕೆ, ನಾನು ತಪ್ಪು ಹೇಳಿದ್ರೆ ಬೇಡ, ನೀವು ಎದೆ ಮುಟ್ಕೊಂಡು ಹೇಳ್ಬಿಡಿ. ಅದೇನ ನಮ್ಮ ಸಮಾವೇಶನ, ಎಲ್ಲ ಪಾರ್ಟಿ ಸಮಾವೇಶನ? ಅದು ಕಾಂಗ್ರೆಸ್ ಸಮಾವೇಶ. ಅದಕ್ಕೂ ಸರ್ಕಾರ ದುಡ್ಡು ಕೊಟ್ರೆ ಅದು ಕಾಂಗ್ರೆಸ್ ಪಾರ್ಟಿಯಿಂದ ಕೊಡ್ಬೇಕಾಯ್ತು, ಕಾಂಗ್ರೆಸ್ ಪಾರ್ಟಿಯಿಂದ ಕೊಡ್ಬೇಕಾಯ್ತು.
bjp ಸಮಾವೇಶ ಮಾಡ್ಬೇಕಾಗಿತ್ತ ನಾವು? ಏ ಅಲ್ಲ, bjp ಸಮಾವೇಶ ಮಾಡ್ಬೇಕಾಗಿತ್ತ?
ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಟಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು. ಪೂರ್ತಿ ಅಲ್ಲಿ ನೀವು ದಾರಿ ಇದ್ದು ಅಲ್ಲಲ್ಲ, ನಮ್ಮ ನೀವು ಹೇಳಿದ್ರಿ ಏನೋ ಸಮಾವೇಶ ವಿರೋಧ ಪಕ್ಷದ ನಾಯಕರು ಕರೆದಿದೆ, ದಾರಿ ಉದ್ದಕ್ಕೂ ಒಂದೇ ಆದ್ರೂ bjp ಫ್ಲಾಗ್ ಇತ್ತಾ?
ಸಮ ಸರ್ಕಾರ ಸಮಾವೇಶ ಅದು.
ಇಲ್ಲ r ashok ಒಂದು ಫೋಟೋ ಇತ್ತಾ? ಎಲ್ಲಾದ್ರೂ ಒಂದು ಸಣ್ಣ ಫೋಟೋ, ಸ್ಟಾಂಪ್ ಸೈಜ್ ಒಂದು ಫೋಟೋ ಹಾಕಿದ್ರೆ ಎಲ್ಲ
ನಮ್ದು ಹಾಕ್ತೀರ ನೀವು? ಅಲ್ಲ, ನೀವು ನಮ್ದು ಹಾಕ್ತೀರಿ?
ಬೇಡ, bjp ಬೇಡ. ಆ ಸ್ಟಾಂಪ್ ಫೋಟೋಗಳಿದ್ದು ಅಲ್ಲಿ
ನಿನ್ನೆ ನರೇಂದ್ರ ಮೋದಿ ಅವ್ರು ಕರೆದ್ರಲ್ಲ, ನಮ್ದು ಹಾಕಿದ್ರೇನು? ನೀವೆಷ್ಟು ಸಮಾವೇಶ ಮಾಡಿ ನಮ್ಮನ್ನ, ನಮ್ಮ ಫೋಟೋ ಎಷ್ಟು, ನಮ್ಮ ನಾಯಕರ ಫೋಟೋ ಎಷ್ಟು ಹಾಕಿದ್ರಿ?
ಇಲ್ಲ. ಈ ತರ ಇದು ಒಂಥರ ನನಗನ್ಸುತ್ತೆ ಇದು ಸರಿ ಇಲ್ಲ.
ಹಂಪನಗೌಡ್ರೆ, ನಮ್ಮ ಹಣದಿಂದ ಖರ್ಚು ಮಾಡಿದ್ದ ಬಾವುಟಗಳು, ಫ್ಲೆಕ್ಸ್ಗಳು, ಬಾವುಟಗಳನ್ನ ನಿಮ್ಮ ಸರ್ಕಾರದ ಹಣದಿಂದ ಮಾಡಿಲ್ಲ, ಕೇಂದ್ರ ಸರ್ಕಾರದ ಹಣ ಖರ್ಚು ಮಾಡಿಲ್ಲ.
ಅವ್ರ ಆತ್ಮಸಾಕ್ಷಿಗೆ ಒಪ್ಕೊಂಡ್ರೆ ಅವ್ರು ಮಾಡ್ಲಿ. ಇಲ್ಲ ನೋಡಿ, ನೀವು ಸಮಾವೇಶ ಮಾಡಿ ಸಾಧನೆ ನೀವೇನೇನು ಮಾಡಿದ್ದೀರಾ ಅದನ್ನ ಹೇಳುವಂಥದ್ದಕ್ಕೆ ನಿಮ್ಗೆ ಅಧಿಕಾರ ಇದೆ. ಯಾಕಂದ್ರೆ ಯಾವುದೇ ಸರ್ಕಾರಗಳು ಬಂದಾಗ ಆ ಸರ್ಕಾರಗಳು ಸಾಧನೆ ಮಾಡಿದ್ದೀರಿ ಅಂತ ಹೇಳ್ಕೊಂಬೇಕು, ಜನಕ್ಕೆ ಹೇಳ್ಬೇಕು. ಮಾಡಿದಾರ ಬಿಡಿದಾರ ಜನ ತೀರ್ಮಾನ ಮಾಡ್ತಾರೆ ಅಲ್ಟಿಮೇಟ್ ಆಗಿ. ಹಾ ಹಾ ಮಾಡದೇ ಇದ್ರೂ ಹೇಳ್ಕೊಬೋದು. ಐದು ವರ್ಷ ಆದ್ಮೇಲೆ ಜನ ಅದನ್ನ ತಕ್ಕಡಿಯಲ್ಲಾಗಿ ತೂಗ್ತಾರೆ, ಅದನ್ನ ಬೇರೆ ಪ್ರಶ್ನೆ.
ಐದು ಗ್ಯಾರಂಟಿ
ಇದು ನೀವು ಎಲ್ಲ ಸರ್ಕಾರದ್ದು ಅಂತ ಹೇಳಿದ್ರೆ ನಂದು ಒಂದಷ್ಟು ಫೋಟೋ ಹಾಕ್ಬೋದಾಯ್ತು, ವಿರೋಧ ಪಕ್ಷದ ನಾಯಕರು ಅಲ್ಲಿ ಅವ್ರದ್ದು ಹಾಕ್ಬೋದಾಯ್ತು. ಅಮ್ಮ ಅಲ್ಲಲ್ಲ, ನಾನು ಹೇಳೋದು ನಿಮಗೆ ಈ ಏನು ಗೈಡ್ಲೈನ್ಸ್ ಪ್ರಕಾರ, ಏನು ಪ್ರೋಟೋಕಾಲ್ ಪ್ರಕಾರ ನಮ್ಮ ಕೇಂದ್ರದ ಸಚಿವರು ನಾಲ್ಕು ಜನ ಇದ್ದಾರೆ ಕೇಂದ್ರ ಸಚಿವರು, ಅವ್ರದ್ದು ಒಂದು ಸ್ಟ್ಯಾಂಪ್ ಫೋಟೋ ಫೋಟೋ ಹಾಕ್ಬೇಕಾಯ್ತು. ಎಲ್ಲ ಹಾಕಿದ್ದೀರಾ? ಏನು ಹಾಕಿಲ್ಲ. ಲೆಕ್ಕ ಮಾತ್ರ ನಮಗೆ ಬರ್ದಿದ್ದೀರಾ ನೀವು, ತಿಂದಿದ್ದು ನೀವು, ಲೆಕ್ಕ ನಮಗೆ. ಸರಿನಾ ಇದು ಅಧ್ಯಕ್ಷರೇ?
ಸರ್ಕಾರದ ಕಾರ್ಯಕ್ರಮ ಇದು.
ಅದರಿಂದ ದಯವಿಟ್ಟು ಇದನ್ನು ತೆಗಿಯೋದು ಒಳ್ಳೇದು. ಅವ್ರ ಪಾರ್ಟಿಯಿಂದ ಅದು ಹತ್ತು ಕೋಟಿನ ಏನೈತೆ ಕೊಟ್ಬಿಡ್ಲಿ, ಅವ್ರಿಗೇನು ರೂಲಿಂಗ್ ಪಾರ್ಟಿ ಅದೇನು ದೊಡ್ಡದೇನಾಗಲ್ಲ, ಅವ್ರ ಪಾರ್ಟಿಯಿಂದ ಕೊಟ್ಕೊಡ್ಲಿ. ಸರ್ಕಾರದ ವೆಚ್ಚದಲ್ಲಿ ಅದನ್ನು ಸೇರ್ಸೋದು ಒಳ್ಳೇದಲ್ಲ, ಇದು ಒಳ್ಳೆ ಸಂಪ್ರದಾಯ ಅಲ್ಲ. ಈ ಥರ ಮಾಡ್ತಾ ಹೋದ್ರೆ ಎಲ್ಲಾನು ಕಾರ್ಯಕ್ರಮಗಳು ಇನ್ಮೇಲೆ ಎಲ್ಲ ಪಾರ್ಟಿಯವರು ಇದೇ ಅಭ್ಯಾಸ ಮಾಡ್ಕೊಂಡ್ರೆ ಸರ್ಕಾರ ದುಡ್ಡು ಬರೀ ಸಾಧನಾ ಸಮಾವೇಶಕ್ಕೆ ಹೊರಟೋಗ್ತತೆ. ಇವೆರಡೂ ಕೂಡ ಒಳ್ಳೆ,
ನೀವು ಮಾಡಿರಲ್ರಿ ಸರ್.
ಅಲ್ಲ, ನೀವು ಮಾಡಿದ್ದು ಸ್ವಲ್ಪ ತೆಗಸ್ರಲ್ಲ.
ಇವೆರಡೂ ವಯನಾಡಿಗೆ ಕೊಟ್ಟಿರುವಂಥದ್ದು
ಮಾಡ್ರ ತೆಗೀರಿ.
ಅಲ್ಲ, ನೀವು ಮಾಡಿದ್ದು ತೆಗೀರಿ ಸ್ವಲ್ಪ ಅಶೋಕ್ ಅವ್ರ.
ಮತ್ತೆ ಈ ಸಮಾವೇಶ ಎರಡು ಮಾಡಿರೋದು ಒಳ್ಳೆ ಸಂಪ್ರದಾಯ ಅಲ್ಲ ಅಂತ. ಯಾಕಂದ್ರೆ ಅವ್ರು ಹದಿನಾಲ್ಕು ಹದಿನೈದು, ನಾವಿನ್ನ ಅರ್ಧ ಬಡ್ಜೆಟನ್ನು ಮನ್ನಣೆ ಮಾಡಿಲ್ಲ ನಾವು, ಅವ್ರು ಹದಿನಾಲ್ಕು ಹದಿನೈದು ಬಡ್ಜೆಟನ್ನು ಮನ್ನಣೆ ಮಾಡಿದ್ದಾರೆ. ಅವ್ರಿಗೆ ಇದು ಕಪ್ಪು ಚುಕ್ಕೆ ಆಗ್ತೈತೆ ಅಷ್ಟೇ ನಾನು ಹೇಳೋದು. ಧನ್ಯವಾದ. ಮಾತಾಡು.
ಮಾನ್ಯ ಅಧ್ಯಕ್ಷರೇ, ವಯನಾಡಿನಲ್ಲಿ ದೊಡ್ಡ ಪ್ರವಾಹ ಆಯಿತು, ಮಳೆ ಜಾಸ್ತಿ ಬಂದಿತ್ತು. ಪ್ರಕೃತಿ ವಿಕೋಪದಿಂದ ದೊಡ್ಡ ಮಳೆ ಆಯಿತು, ಲ್ಯಾಂಡ್ ಸ್ಲೈಡ್ ಎಲ್ಲ ಆಗ್ಬಿಟ್ಟಿತ್ತು, ಮನೆಗಳೆಲ್ಲ ಕೊಚ್ಚೋಗ್ಬಿಟ್ಟಿತ್ತು. It's a national disaster actually. ಸಾಮಾನ್ಯವಾಗಿ ಇತರ ರಾಜ್ಯಗಳು ನೆರವು ಕೊಡ್ತಕ್ಕಂಥದ್ದು ಸ್ವಾಭಾವಿಕ. ಬೇರೆ ರಾಜ್ಯಗಳಲ್ಲಿ ಪ್ರವಾಹ ಬಂದಾಗ, ಅನಾಹುತ ಆದಾಗ, ಪ್ರಕೃತಿ ವಿಕೋಪ ಆದಾಗ ಅದರಲ್ಲಿ ನೆರವಿಗೆ ಹೋಗ್ತಕ್ಕಂಥದ್ದು ಸ್ವಾಭಾವಿಕ. ಹಾಗಾಗಿ ಹತ್ತು ಕೋಟಿ ರೂಪಾಯಿನ ಆಗಲೇ ಅನೌನ್ಸ್ ಮಾಡಿದ್ದೆ ನಾನು. ವಯನಾಡಿನಲ್ಲಿ ಮಳೆ ಬಂದು, ಪ್ರವಾಹ ಬಂದು, ಲ್ಯಾಂಡ್ ಸ್ಲೈಡ್ ಆಗಿ ಮನೆಗಳೆಲ್ಲ ಕೊಚ್ಚೋಗಿ ಜನಗಳೆಲ್ಲ ಸತ್ತೋಗಿದ್ರಲ್ಲ, ಆಗಲೇ ಅನೌನ್ಸ್ ಮಾಡಿದ್ದೆ. ಆ ಹತ್ತು ಕೋಟಿ ರೂಪಾಯಿನ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನೀವು ಕೊಡ್ತಕ್ಕಂಥದ್ದು ತಪ್ಪು ಅಂತ ಹೇಳುತ್ತೆ ಹೇಳ್ತಾರಲ್ಲ ಇವರು. ನೀವಿದ್ದಾಗಲೂ ಕೊಟ್ಟಿದ್ದೀರಿ, ನಾವಿದ್ದಾಗಲೂ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರನೂ ಕೊಟ್ಟಿದೆ, ನಾವು ರಾಜ್ಯ ಸರ್ಕಾರಗಳು ಕೊಟ್ಟಿದ್ದೀವಿ, ಬೇರೆ ರಾಜ್ಯಗಳು ಕೊಟ್ಟಿದ್ದಾವೆ. ಅದರಿಂದ ಉದಾರತನ ಉದಾರಿತನ ಇರಬೇಕಲ್ಲ, ಆ ಮಾನವೀಯತೆ ಇರಬೇಕಲ್ಲ.
ಹೊಟ್ಟೆ ಕಿಚ್ಚು ಅವ್ರಿಗೆ.
ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಕ್ಕೂಟದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು
ವಯನಾಡ್ಗೆ ಯಾಕೆ ಮಾನವೀಯತೆ ಬರ್ತೈತೆ ಅಂತ ನಾನು.
ಎಲ್ಲಿ ಆಗೈತೆ ಅಲ್ಲಿ ಕೊಡ್ತಾರ್ರಿ, ಎಲ್ಲಿ ಆಗಿದೆ ಅಲ್ಲಿ ಕೊಡ್ಬೇಕಲ್ಲ.
ವಯನಾಡ್ಗೆ ಯಾಕೆ ಮಾಹಿತಿ?
ಅದರ ಅದು ಬೇರೆ,
ಹಾ, ಒಂದ್ ಮನೆಗೆ ಹತ್ತು ಲಕ್ಷ ರೂಪಾಯಿ.
ಬಾರಿ
ಅದು ಅದು
ಹೆಚ್ಚು ಹಾನಿ ಆಗಿರೋ ಕಡೆ
ವಿಚಿತ್ರಪ್ಪ ನೀವು.
ಬೇರೆ.
ಕೊಟ್ಟಿರ್ತಾರೆ. ಪ್ರಿಯಾಂಕಾ
ಅಲ್ಲಿ ಯಾಕೆ ವಯನಾಡಿಗೆ
ಈ ರಾಜ್ಯದಲ್ಲಿ
ಗಾಂಧಿ ಹರೀಶ್ ಕ್ಷೇತ್ರ
ಕೊಟ್ರಿ? ವಯನಾಡ.
ಇರ್ತಕ್ಕಂಥದಕ್ಕೆ ಇಲ್ಲಿ ಪ್ರಕೃತಿ ವಿಕೋಪದಿಂದ ಪ್ರವಾಹ ಬಂದ್ರೆ, ಈಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನಿಸುತ್ತೆ ಸೆಪ್ಟೆಂಬರ್ನಲ್ಲಿ ದೊಡ್ಡ ಮಳೆ ಬಂತು.
ಪ್ರಿಯಾಂಕಾ ಅವ್ರಿಗೆ ಖುಷಿ ಪಡ್ತಕ್ಕ.
ಬೇರೆಯವರ ಬೇರೆ ರಾಜ್ಯಗಳೆಲ್ಲ ಸಹಾಯ ಮಾಡಿದ್ದೇವೆ ನಮ್ಮ ರಾಜ್ಯಕ್ಕೆ. ಬೇರೆ ಇಂಡಸ್ಟ್ರಿಯಲಿಸ್ಟ್ಗಳೆಷ್ಟೆಲ್ಲ, ಕಾರ್ಪೊರೇಟ್ ಬಾಡಿಗಳೆಲ್ಲ ಸಹಾಯ ಮಾಡಿದ್ದಾವೆ. ಯಡಿಯೂರಪ್ಪನವರು ಬಹಿ ಆಗ ಮುಖ್ಯಮಂತ್ರಿ ಆಗಿದ್ದಾಗ ಬಹಿರಂಗವಾಗಿ ಸಹಾಯವನ್ನ ಬೇಡಿದ್ರು. ಸಿ ಅದರಿಂದ ಒಂದು ರಾಜ್ಯ ಸರ್ಕಾರ ಇನ್ನೊಂದು ರಾಜ್ಯಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದಾದರೆ, ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಲ್ಲ, ಇಡೀ ದೇಶದಲ್ಲಿ ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರುವಾಗ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ, ಅದು ಮಾನವೀಯತೆ, ಮಾನವೀಯತೆಯಿಂದ ಮಾಡಿರ್ತಕ್ಕಂಥ ಪ್ರಯತ್ನ.